ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಂಕಷ್ಟಹರ ಚತುರ್ಥಿ ದಿನ ನಾವು ಚಂದ್ರ ಕಾಣಿಸ್ಲಿಲ್ಲ ಅಂದ್ರೆ ಯಾವ ರೀತಿ ನಾವು ಉಪವಾಸವನ್ನ ಬಿಡಬೇಕು, ಹಾಗೇನೆ ಯಾವ ರೀತಿ ನಾವು ಚಂದ್ರನಿಗೆ ಅರ್ಘ್ಯವನ್ನ ಕೊಡ್ಬೇಕು ಅಂತ ಕೇಳ್ತಿರ್ತಾರೆ. ಯಾಕಂತಂದ್ರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಚಂದ್ರ ಬೇಗನೆ ಕಾಣಿಸೋದೇ ಇಲ್ಲ. ನಾವು ಚಂದ್ರೋದಯದ ಸಮಯ ಇಂತಿಷ್ಟೇ ಸಮಯದಲ್ಲಿ ಆಗುತ್ತೆ ಅಂತ ಟೈಮಿಂಗ್ಸ್ ಕೊಟ್ಟರು ಕೂಡ ಆ ಒಂದು ಸಮಯದಲ್ಲಿ ಒಂದು ಮಳೆಗಾಲದ ಕಾರಣದಿಂದ ಮೋಡ ಕವಿದಿರುತ್ತೆ, ಹಾಗಾಗಿ ಚಂದ್ರ ಕಾಣಿಸ್ತಾ ಇರಲ್ಲ. ಹಾಗಾಗಿ ಯಾವ ರೀತಿ ಈ ಒಂದು ವ್ರತವನ್ನ ಮಾಡ್ತಿರೋರು, ಗಣೇಶ ಚತುರ್ಥಿಯ ದಿನ ವ್ರತವನ್ನ ಮಾಡ್ತಿರೋರು ಯಾಗೆ ಹೇಗೆ ನಾವು ಸಂಪೂರ್ಣವಾದ ವ್ರತವನ್ನ ನಾವು ಪೂರ್ಣಗೊಳಿಸ್ಬೇಕು, ಹಾಗೇನೆ ಚಂದ್ರ ಕಾಣಿಸ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ ಕೇಳ್ತಿರ್ತೀರಲ್ವಾ. ನೀವು ಈ ದಿನ ಗಜಾನನ ಸಂಕಷ್ಟಹರ ಚತುರ್ಥಿ ಇದೆ, ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡೋರು ಯಾವ ರೀತಿ ಚಂದ್ರ ಕಾಣದಿದ್ದಾಗ ನಾವು ಪೂಜೆಯ ಒಂದು ಸಂಪೂರ್ಣ ಫಲವನ್ನ ಪಡ್ಕೋಬೇಕು, ಹಾಗೇನೆ ವ್ರತವನ್ನ ಹೇಗೆ ಪೂರ್ಣಗೊಳಿಸ್ಬೇಕು ಅಂತ ತಿಳ್ಕೊಳ್ಳೋಣ. ಇದೇ ಒಂದು ಸಂಕಷ್ಟಹರ ಚತುರ್ಥಿ ಅಂತ ಏನಿಲ್ಲ, ಯಾವುದೇ ಒಂದು ಸಂಕಷ್ಟಹರ ಚತುರ್ಥಿ ಆಗಿರ್ಲಿ, ಪ್ರತಿ ತಿಂಗಳು ಕೂಡ ಒಂದೊಂದು ರೀತಿಯ ಸಂಕಷ್ಟಹರ ಚತುರ್ಥಿ ಬರುತ್ತೆ. ಆಗ ಚಂದ್ರ ಕಾಣಿಸ್ಲಿಲ್ಲ ಅಂದ್ರೆ ಉಪವಾಸ ನಾವು ಯಾವ ರೀತಿ ನಾವು ಕೈ ಬಿಡ್ಬೇಕು, ಚಂದ್ರನಿಗೆ ಅರ್ಘ್ಯವನ್ನ ನಾವು ಯಾವ ರೀತಿ ನಾವು ಕೊಡ್ಬೇಕು ಅಂತ ಕೇಳ್ತಿರ್ತೀರಲ್ವಾ. ಮೊದ್ಲು ನೀವು ಚಂದ್ರೋದಯದ ಸಮಯ ಯಾವಾಗ ಅಂತ ತಿಳ್ಕೊಳ್ಳಿ. ಆ ಆ ಒಂದು ಸಮಯದ ಆಸುಪಾಸಿನಲ್ಲಿ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕು. ಚಂದ್ರೋದಯ ಆಗೋವರೆಗೂ ಅಥವಾ ನಿಮ್ ಕಣ್ಗೆ ಚಂದ್ರ ಕಾಣಿಸೋವರೆಗೂ ಕೂಡ ನೀವು ಕಾಯಲೇಬೇಕು. ಅಕಸ್ಮಾತ್ ನಾವು ಕೊಟ್ಟಿರುವಂತ ಚಂದ್ರೋದಯ ಸಮಯ ಮೀರಿದ್ರುನು ಕೂಡ ನಿಮ್ಗೆ ಚಂದ್ರನ ದರ್ಶನ ಆಗಿಲ್ಲ ಅಂತ ಒಂದು ಪಕ್ಷದಲ್ಲಿ ಆದ್ರೆ ನೀವು ಮನೆಯಲ್ಲೇ ನೀವು ಅಕ್ಕಿನ ತಗೋಬೇಕು. ಅಕ್ಕಿನ ತಗೊಂಡು ಅಕ್ಕಿ ಮೇಲೆ ಚಂದ್ರನ ಬಿಂಬವನ್ನ ಬಿಡಿಸ್ಬೇಕು. ಅಥವಾ ನೀವು ರಂಗೋಲೆಯಿಂದನೂ ಸರಿ ಅಥವಾ ಅಕ್ಕಿ ಹಿಟ್ಟಿನಿಂದಲೂ ಸರಿ ದೇವರ ಮನೆಯಲ್ಲಿ ಚಂದ್ರನ ಬಿಂಬವನ್ನ ನೀವು ಬಿಡಿಸಿ ಅದೇ ಚಂದ್ರ ಅಂತ ಭಾವಿಸಿ ಒಂದು ತಾಮ್ರದ ಚೆಂಬಿನಲ್ಲಿ ನೀವು ನೀರು ಮತ್ತೆ ಗರಿಕೆಯನ್ನ ತಗೋಬೇಕು. ಗರಿಕೆಯನ್ನ ತಗೊಂಡು ನೀವು ಚಂದ್ರನನ್ನ ನೋಡ್ಕೊಂಡು ಅಲ್ಲೇ ನೀವು ಅರ್ಘ್ಯವನ್ನ ಬಿಡ್ಬೇಕಾಗ ಅರ್ಘ್ಯವನ್ನ ನೀಡ್ಬೇಕಾಗುತ್ತೆ. ನಾವು ಚಂದ್ರನ ದರ್ಶನವನ್ನ ಮಾಡಿ ಅರ್ಘ್ಯವನ್ನ ಕೊಟ್ಟಾಗ ಮಾತ್ರ ನಾವು ಒಂದು ಸಂಕಷ್ಟಹರ ಚತುರ್ಥಿಯ ವ್ರತವನ್ನ ಮಾಡಿದಕ್ಕೂ ಸಾರ್ಥಕ ಆಗೋದು, ಹಾಗೇನೆ ಒಂದು ವ್ರತದ ಸಂಪೂರ್ಣವಾದ ಫಲ ನಮ್ಗೆ ಸಿಗೋದು. ಆದ್ರಿಂದ ಚಂದ್ರ ಕಾಣಿಸ್ಲಿಲ್ಲ ಅಂತ ನೀವು ಯಾವುದೇ ಕಾರಣಕ್ಕೂ ಉಪವಾಸನ ಮುರಿಯೋದಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ನೀವು ಮನೆಯಲ್ಲೇ ಅಕ್ಕಿನ ತಗೊಂಡು ಅದ್ರ ಮೇಲೆ ಚಂದ್ರನ ಬಿಂಬವನ್ನ ಬಿಡಿಸಿ ಅರ್ಘ್ಯವನ್ನ ನೀಡಿ, ಅಥವಾ ಮನೆಯಿಂದ ಹೊರಗಡೆನಾದ್ರೂ ಹೋಗಿ ಸರಿ ನೀವು ಅರ್ಘ್ಯವನ್ನ ಬಿಡಬಹುದು. ಅರ್ಘ್ಯವನ್ನ ಬಿಡ್ಬೇಕಾದ್ರೆ ನೀವು ಚಂದ್ರನ ಒಂದು ದಿಕ್ಕಿಗೆ ನೀವು ಮುಖವನ್ನ ಮಾಡಿ ಅಲ್ಲಿ ಒಂದು ತಾಮ್ರದ ಚೆಂಬಿಗೆ ಒಂದು ಕೆಂಪು ಹೂವು ಮತ್ತೆ ಸ್ವಲ್ಪ ಗರಿಕೆಯನ್ನ ಹಾಕಿ ನೀವು ಚಂದ್ರನಿಗೆ ಅರ್ಘ್ಯವನ್ನ ಬಿಟ್ಟು ಅದಾದ್ಮೇಲೆ ಮನೆಗೆ ಬಂದು ಮತ್ತೆ ನೀವು ಪೂಜೆಯನ್ನ ಮಾಡ್ಬೇಕು.
ಗಣೇಶನಿಗೆ ಪೂಜೆನ ಅರ್ಪಿಸಿ ಮಹಾಮಂಗಳಾರತಿಯನ್ನ ಮಾಡಿ ಅದಾದ್ಮೇಲೆ ನೀವು ಉಪವಾಸವನ್ನ ಬಿಡ್ಬೇಕು. ಅದೇ ರೀತಿ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ನಾವು ಚಂದ್ರ ದರ್ಶನವನ್ನ ಮಾಡದಲೆ ಊಟವನ್ನ ಮಾಡೋದಿಕ್ಕೆ ಆಗ್ಲಿ ಹೋಗೋದಿಲ್ಲ, ಉಪವಾಸ ವ್ರತವೂ ಕೂಡ ಅದು ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ನೀವು ಎಷ್ಟೇ ಕಷ್ಟಪಟ್ಟು ಮಾಡಿದ್ರು ಕೂಡ ಅದು ಫಲ ನಿಮ್ಗೆ ಸಿಗೋದಿಲ್ಲ. ಹಾಗಾಗಿ ಚಂದ್ರ ಕಾಣಿಸ್ಲೇ ಇಲ್ಲ ಅಂದ್ರೆ ಈ ರೀತಿಯಾಗಿ ಚಂದ್ರನಿಗೆ ನೀವು ಮನೆಯಲ್ಲೇ ಅರ್ಘ್ಯವನ್ನ ನೀಡಿ ಅದಾದ್ಮೇಲೆ ಉಪವಾಸವನ್ನ ನೀವು ಕೈ ಬಿಡ್ಬೋದು. ಈ ದಿನ ಯಾವುದೇ ಕಾರಣಕ್ಕೂ ಕೂಡ ನೀವು ಬೆಳ್ಳುಳ್ಳಿ ಈರುಳ್ಳಿಯಿಂದ ಮಾಡಿದ ಆಹಾರವನ್ನ ಸೇವನೆಯನ್ನ ಮಾಡುವಂತಿಲ್ಲ. ಹಾಗೇನೆ ಮಾಂಸಾಹಾರವನ್ನ ಸೇವನೆಯನ್ನ ಮಾಡುವಂತಿಲ್ಲ. ಧೂಮಪಾನ ಮದ್ಯಪಾನವನ್ನು ಕೂಡ ಮಾಡಬಾರ್ದು. ಹಾಗೇನೆ ಬ್ರಹ್ಮಚರ್ಯವನ್ನ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕಾಗುತ್ತೆ. ಇಷ್ಟು ನಿಯಮಗಳನ್ನ ನೀವು ಮಾಡಿ ಸಂಕಷ್ಟಹರ ಚತುರ್ಥಿಯನ್ನ ನೀವು ಪಾಲನೆಯನ್ನ ಮಾಡ್ಬೇಕು. ಆವಾಗ ಮಾತ್ರ ಸಂಕಷ್ಟಹರ ಚತುರ್ಥಿಯ ವ್ರತದ ಒಂದು ಪೂರ್ಣ ಫಲ ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.